ಹಾಯ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇಲ್ವೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ನ ಮಾಡಿ ಈ ಚಾನಲ್ನ ಮುಂದುವರಿಸಿ ಅಂತ ಹೇಳ್ತಿದ್ದೀನಿ. ನಾನಿವತ್ತೊಂದು ಗುಬ್ಬಿಗೂಡು ಅಂತ ಹೇಳ್ತಾರಲ್ಲ, ಸೊ ಅದನ್ನು ತೋರಿಸ್ತಿದ್ದೀನಿ. ಯಾಕೆ ಇದನ್ನು ತೋರಿಸ್ತಿದ್ದೀನಿ ಅಂದರೆ, ಇದು ಕೂಡ ನಮ್ಮ ಜೀವನಕ್ಕೆ ಅತ್ಯಂತ ಅಮೂಲ್ಯವಾಗಿ ಅನ್ವಯಿಕೆ ಆಗುತ್ತೆ. ಸೊ ಇದನ್ನು ನಾವು ಅಳವಡಿಸ್ಕೋಬೇಕು ಜೀವನದೊಳಗೆ. ಯಾಕೆ ಅಂತ ಹೇಳ್ತೀನಿ ನೋಡಿರಿ. ಯಾವ ಇಂಜಿನಿಯರ್ ಕೂಡ ಈ ಥರ ನೀಟಾಗಿ ಪ್ರತಿಯೊಂದು ಹುಲಿಕಡ್ಡಿ ಥರ, ಸೊ ಸಿಂಗಲ್ ಸಿಂಗಲ್ ಪೀಸ್ ಒಂದೇ ಥರ, ಸೊ ಇದೇ ಕಲರು ಇದೇ ಥರ ಅವನ್ನೆಲ್ಲವನ್ನು ಆರಿಸ್ಕೊಂಡು ಬಂದು, ಸೊ ಈ ಥರ ತನ್ನದೇ ಆದಂಥ ಒಂದು ಗೂಡು ಮಾಡ್ಕೊಂಡಿರುತ್ತೆ ಆ ಗುಬ್ಬಿ. ಬಟ್ ಅದನ್ನು ಮನುಷ್ಯ ಏನು ಮಾಡ್ತಾನೆ, ಹಾಳು ಮಾಡ್ತಾನೆ. ನಾವು ಅನ್ಕೋತೀವಿ ನಮ್ಮ ಜೀವನದೊಳಗೆ ಯಾರಾದರೂ ಕೆಟ್ಟರು ಬಂದು, ದುಷ್ಟ ಜನ ಬಂದು ನಮ್ಮ ಜೀವನನ ಹಾಳು ಮಾಡಿದರೆ ಸೊ ಅವ್ರಿಗೆ ಶಾಪ ಹಾಕ್ತೀವಿ. ಹಾಗಿದ್ರೆ ನಾವು ಇದನ್ನು ಕಿತ್ಕೊಂಡು ಬಂದು ನಮ್ಮ ಒಂದು ಖುಷಿ ಅಥವಾ ಸಂತೋಷಕ್ಕೆ ನಾವು ಇದನ್ನು ಕಿತ್ಕೊಂಡು ಬಂದು ನಮ್ಮ ಮನೆ ಗೋಡೆ ಅಥವಾ ನಮ್ಮ ಮನೆಯ ಚಾವಣಿಯಲ್ಲಿ ನೇತು ಹಾಕ್ತೇವೆ, ಹೌದು? ಸೊ ಹಾಗಿದ್ಮೇಲೆ ಹಾಗಾದರೆ ನಾವು ಕೂಡ ಇನ್ನೊಂದು ಜೀವಿ ಅಥವಾ ಇನ್ನೊಂದು ಪ್ರಾಣಿಯ ಜೀವನನ ಅದು ಕಟ್ಕೊಂಡಿರೋಂಥ ಗೂಡನ್ನ ಹಾಳು ಮಾಡ್ದಂಗೆ ಅಲ್ಲ. ಸೊ ನೋಡ್ತಾ ಇರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸೊ ಮಕ್ಕಳಿಗೆ ಇಂಜಿನಿಯರಿಂಗ್ ಕಲಿಸ್ಬೇಕು, ಡಾಕ್ಟರ್ ಕಲಿಸ್ಬೇಕು ಅಂತ ತುಂಬಾ ಶ್ರಮ ಪಡ್ತೀವಿ. ಬಟ್ ಈ ಗುಬ್ಬಿಗಳು ಯಾವ ಕೋರ್ಸ್ ಮುಗಿಸಿರುತ್ತೋ ನನಗೆ ಗೊತ್ತಿಲ್ಲ. ಸೊ ಇಷ್ಟೊಂದು ನೀಟಾಗಿ ತನ್ನದೇ ಆದಂತಹ ಒಂದು ಪುಟ್ಟ ಗೂಡು, ತನಗೆ ಹೋಗಬೇಕಾದ ಎಷ್ಟು ಜಾಗ ಬೇಕು ಅಷ್ಟು ಜಾಗನ ಮಾಡಿಕೊಂಡು, ಸೊ ಎಷ್ಟು ಏರಿಯಾ ಬೇಕೋ ತನ್ನ ಮರಿ ಮತ್ತು ತನಗೆ ವಾಸಿಸೋಕೆ, ಸೊ ಅಷ್ಟು ಒಂದು ಪ್ಲೇಸನ್ನು ರೆಡಿ ಮಾಡಿಟ್ಕೊಳುತ್ತೆ. ಇಲ್ಲಿ ಯಾವ ವಾಸ್ತು ಇದೆ? ನಾವು ಜನಗಳ ನಂಬೋದು, ಸೊ ನಮ್ಮ ಮನೆ ಗೋಡೆ ಈ ಕಲರ್ ಇರಬೇಕು, ಸೊ ನಮ್ಮ ಮನೆ ಈ ಮೂಲೆಯಲ್ಲೇ ಇರಬೇಕು, ನಾವೆಲ್ಲ ಹೇಳ್ತೀವಿ, ಹೌದು? ಸೊ ಇದಕ್ಕೆ ಯಾವ ವಾಸ್ತು ಇದೆ? ಇದಕ್ಕೆ ಯಾವುದೇ ರೀತಿ ವಾಸ್ತು ಇಲ್ಲ. ನಾವು ಅನ್ಕೋತೀವಿ ನಾವು ಬದುಕಕ್ಕೂ ಕೂಡ ನಮ್ಮ ಮನೆ ವಾಸ್ತು, ಸೊ ಉತ್ತರ ದಿಕ್ಕಿಗಿದ್ದರೆ ಅಮೌಂಟ್ ಬರುತ್ತೆ, ಸೊ ನಾವು ಬದುಕ್ತೀವಿ. ಸೊ ದಕ್ಷಿಣಕ್ಕಿದ್ರೆ ಅದು ಯಮ ಬರುವಂತಹ ದಾರಿ, ಸೊ ಅಲ್ಲಿ ನಾವು ಸಾಯ್ತೀವಿ, ಹೌದಾ? ಸೊ ಈ ಥರ ಮೂಢನಂಬಿಕೆಗಳಿಗೆ ಎಷ್ಟೋ ಸರ್ತಿ ಮೋಸ ಹೋಗಿರ್ತೀವಿ. ಬಟ್ ಈ ಗುಬ್ಬಿಗಳಿಗೆ ಯಾರ್ರೀ ಮೋಸ ಇದು ವಾಸ್ತು ಇರುತ್ತೆ? ಯಾರು ಇದಕ್ಕೆ ದುಡ್ಡು ಕೊಟ್ಟು ಜೀವನ ನಡೆಸಬೇಕು? ಇದೇನಾದರೂ ಜಾಬ್ ಮಾಡುತ್ತಾ? ಇಲ್ಲ ಅಲ್ವಾ? ಸೊ ಇದು ಕೂಡ ತನ್ನದೇ ಆದಂಥ ಒಂದು ಜೀವನ ಕಟ್ಕೋಬೇಕಾದ್ರೆ ಕಾಳು ಕಡಿ ಅಲ್ಲಲ್ಲೇ ತಿಂದ್ಕೊಂಡು ಜೀವನನ ನಡೆಸುತ್ತೆ. ಸೊ ಕೆಲವು ಎಷ್ಟೋ ಜನ ಹೇಳ್ತಾರೆ, ನನಗೆ ಬದುಕೋಕ್ಕೆ ದಾರಿ ಇಲ್ಲ, ಸೊ ನಾನು ಬಹಳ ಸೋತಿದ್ದೀನಿ. ಸೊ ಅದರ ಜೀವನ ಅಥವಾ ಅದರದ್ದೇ ಆದಂಥ ಗೂಡನ್ನ ನಾವು ಕಿತ್ಕೊಂಡು ಜೀವನ ಮಾಡ್ತಿರ್ತೀವಿ ಎಷ್ಟೋ ಸರ್ತಿ.
ಸೊ ಅದು ಯಾವತ್ತೂ ಅಂದ್ಕೊಳಲ್ಲ. ಯಾಕಂದರೆ ಅದಕ್ಕೆ ಇದನ್ನು ಮತ್ತೆ ಇನ್ನೂ ಒಂದು ರೀತಿ ಮಾಡುವಂತಹ ಕಲೆ ಅದಕ್ಕಿದೆ. ಸೊ ಹಾಗಾಗಿ ಅದು ಯಾವತ್ತೂ ಬೇಸರ ಮಾಡ್ಕೊಳಲ್ಲ. ನೋಡ್ಬೋದು ನೀವು ಇಲ್ಲಿ ಆ ಸಿಂಗಲ್ ಪೀಸ್ ಎಷ್ಟು ನೀಟಾಗಿ ತೊಗೊಂಡು ಬಂದು ತೊಗೊಂಡು ಬಂದು ಒಂದೊಂದೇ ಕಡ್ಡಿ, ಇದರ ಶ್ರಮ ಎಷ್ಟು ಶ್ರಮ ಹಾಕ್ಸಿರುತ್ತೆ ಅಂತ. ಸೊ ಸಹಜವಾಗಿ ನಮಗೆ ಗೊತ್ತಾಗಲ್ಲ. ಯಾವಾಗ ನಾವು ಮನೆ ಕಟ್ತಾ ಇರ್ತೀವಲ್ಲ, ಸೊ ಆಗ ಗೊತ್ತಾಗುತ್ತೆ ನಾವು ಏನು ಒಂದು ಮನೇನ ಕಟ್ಟಬೇಕಾದಾಗ ಶ್ರಮ ಹಾಕಿರ್ತೀವಿ. ಸೊ ನಮಗನ್ಸುತ್ತೆ, ಆಗ ಅನಿಸುತ್ತೆ ನಮಗೆ, ಇಟ್ಟಿಗೆಗೆ ಇಷ್ಟು ಬಿತ್ತು, ಸೊ ಸಿಮೆಂಟಿಗೆ ಇಷ್ಟು ದುಡ್ಡು ಕೊಟ್ಟೆ. ನಾವು ನಮ್ಮ ಕಷ್ಟನೇ ಹೇಳ್ತಿರ್ತೀವಿ ಯಾವಾಗಲೂ. ಸೊ ಅದು ಏನಾಗ್ಬಿಡುತ್ತೆ, ಸೊ ನಮ್ಮಲ್ಲಿ ಒಂದು ಆತ್ಮವಿಶ್ವಾಸನ ಕುಂದಿಸುತ್ತೆ. ಸೊ ಹಾಗಾಗಿ ಯಾರೇ ಇರಲಿ, ಏನೇ ಒಂದು ಒಬ್ಬರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ ದಯವಿಟ್ಟು ಅದನ್ನು ಕಿತ್ಕೊಳಕ್ಕೆ ಹೋಗಬೇಡ್ರಿ, ಅದನ್ನು ಹಾಳು ಮಾಡೋಕ್ಕೆ ಹೋಗಬೇಡ್ರಿ. ಸೊ ಆದರೆ ಇನ್ನೂ ಒಂದು ಮಾತು ಇಂಪಾರ್ಟೆಂಟ್ ಏನಂದರೆ, ಲೈಫ್ ಒಳಗೆ ಯಾವುದೇ ಇರಲಿ, ಏನೇ ಬರಲಿ, ಎಷ್ಟೇ ಕಷ್ಟ ಬರಲಿ, ಈ ಗುಬ್ಬಿ ಹೇಗೆ ತನ್ನ ಆತ್ಮವಿಶ್ವಾಸದ ಮೇಲೆ ಜೀವನನ ನಡೆಸುತ್ತೋ, ಸೊ ಹಾಗೆ ನೀವು ಕೂಡ ಜೀವನನ ನಡೆಸಿ. ಯಾರು ಲೈಫಲ್ಲಿ ಸೋತಿರ್ತೀರೋ, ಸೊ ಅವರು ಕೂಡ ಒಂದು ಆತ್ಮಸ್ಥೈರ್ಯನ ಜೀವನದೊಳಗೆ ಬೆಳೆಸ್ಕೋರಿ ಅಂತ ಹೇಳ್ತೀನಿ. ಯಾಕಂದರೆ ಈ ಗೂಡು ಹೋಯಿತು ಅಂದರೆ ಅದು ಜೀವ ಕಳ್ಕೊಳಲ್ಲ. ಈ ಗೂಡು ಯಾರೋ ಕಿತ್ಕೊಂಡು ಹೋದರೆ ಅಂದರೆ ಪ್ರಾಣ ಹೋಗಲ್ಲ ಅದಕ್ಕೆ. ಅದು ತನ್ನ ಆತ್ಮಸ್ಥೈರ್ಯನ ಕಳ್ಕೊಳಲ್ಲ. ಯಾಕೆಂದರೆ ಅದಕ್ಕೆ ಗೊತ್ತು, ಜನಗಳ ಮೇಲೆ ನಂಬಿಕೆ ಇಟ್ಟಿಲ್ಲ, ಅದು ತನ್ನ ಕಲೆ ಮೇಲೆ ನಂಬಿಕೆ ಇಟ್ಟಿದೆ. ಸೊ ಹಾಗಾಗಿ ಅದು ಮತ್ತೆ ತನ್ನದೇ ಆದಂಥ ಒಂದು ಗೂಡನ್ನ ಕಟ್ಕೊಳುತ್ತೆ. ನಾವು ಹೇಳ್ತೀವಿ ಜಾಬ್ ಕಳ್ಕೊಂಡ್ರೆ ನನ್ನ ಜೀವನನೇ ಮುಗೀತೇನೋ ಅಂತ. ಇಲ್ಲ, ದಯವಿಟ್ಟು ಯಾರೂ ಆ ಥರ ಥಿಂಕ್ ಮಾಡಲಿಕ್ಕೆ ಹೋಗಬೇಡ್ರಿ. ಸೊ ನೀವು ನಿಮ್ಮದೇ ಆದಂಥ ದಾರಿಯೊಳಗೆ ಸಾಗಿ ಬದುಕನ್ನು ಕಟ್ಕೋರಿ. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ನ ಕೊಟ್ಟು ಈ ಚಾನಲ್ನ ಮುಂದುವರಿಸಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. Thank you for watching. Love you.